ನಿವೇದಿತಾ ಗೌಡ ಡೈವರ್ಸ್ ಪಡೆದುಕೊಳ್ಳಲು ಆ ಹೀರೋನೇ ಕಾರಣನ? ಆ ಹೀರೋ ಜೊತೆ ಇದ್ದಂಥ ಅಕ್ರಮ ಸಂಬಂಧನೇ ಕಾರಣ ಆಗಿ ಹೋಯ್ತಾ? ಸದ್ಯ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ನಿವೇದಿತಾ ಗೌಡ ಸದ್ಯ ಡೈವರ್ಸ್ ಕೊಡಲು ಈಗ ಮತ್ತೊಂದು ಮಹತ್ವದ ತಿರುವು ಪಡೆದುಕೊಳ್ತಿದೆ ಅಂತ ಹೇಳ್ಬೋದು ಈ ಡೈವರ್ಸ್ಗೆ. ಹೌದು, ಈ ಹಿಂದೆ ಒಂದು ತಿಂಗಳಿಂದಲೇ ಕೂಡ ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಆದರೆ ಅಧಿಕೃತವಾಗಿ ನಿನ್ನೆ ಡೈವರ್ಸ್ ಕೂಡ ಸಿಕ್ಕಿದೆ. ಡೈವರ್ಸ್ ಸಿಕ್ಕಿದ ನಂತರ ನಿವೇದಿತಾ ಗೌಡ ತಲೆನೋವು ತಪ್ಪಿತು ಅನ್ನೋ ರೀತಿಯಲ್ಲಿ ಹೋಗಿದ್ದು ಒಂದು ಘಟನೆ ಆಯಿತು. ಆದರೆ ಕೆಲವರು ಹೇಳೋ ಪ್ರಕಾರ ಮಗು ಬೇಡ ಅಂದಿದ್ದಕ್ಕೆ ಚಂದನ್ ಶೆಟ್ಟಿ ಅವರು ಡೈವರ್ಸ್ ಕೊಟ್ಟಿದ್ದಾರೆ ಅಂತ ಕೆಲವು ಸಲ ಹೇಳಿದ್ರೆ, ಇನ್ನು ಕೆಲವರ ಪ್ರಕಾರ ಈಗಾಗಲೇ ಸಾಕಷ್ಟು ಫೋಟೋಗಳು ಈಗಾಗಲೇ ಟ್ರೋಲ್ ಕೂಡ ಆಗ್ತದೆ. ಖ್ಯಾತ ಒಬ್ಬ ಕನ್ನಡದ ನಾಯಕ ನಟನ ಜೊತೆ ಈಕೆ ಅಕ್ರಮ ಸಂಬಂಧ ಮತ್ತು ಆತನ ಜೊತೆ ಗೋವಾ, ಮಲೇಷ್ಯಾ ಅಲ್ಲಿ ಇಲ್ಲಿ ಅಂತ ಸ್ವಂತವಾಗಿ ಹೋಗಿ ಸುತ್ತಿದ್ದೇ ಕಾರಣ ಅಂತ ಹೇಳಲಾಗ್ತದೆ. ಹೌದು, ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಜೀವನದಲ್ಲಿ ಆ ಹೀರೋನೇ ಕಲ್ಲಾಕಿದ್ದು, ಹಾಗೆ ಆ ಹೀರೋನೇ ನಿವೇದಿತಾ ಗೌಡ ಲೈಫಲ್ಲಿ ಬಂದಿದ್ದಕ್ಕೆ ನಿವೇದಿತಾ ಗೌಡಗೆ ಚಂದನ್ ಶೆಟ್ಟಿ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗಿ ಸದ್ಯ ಆ ನಟನ ಜೊತೆ ಹೆಚ್ಚಾಗಿ ಕಾಣಿಸಿಕೊಂಡಿದ್ದು ದೊಡ್ಡ ಡಿವೋರ್ಸ್ಗೆ ಕಾರಣ ಅಂತಲೂ ಕೂಡ ಹೇಳಲಾಗಿದೆ. ಇದೇ ಕಾರಣಕ್ಕಾಗಿ ಸದ್ಯ ಈಗ ಡೈವರ್ಸನ್ನು ಕೂಡ ಪಡೆದುಕೊಂಡಿದ್ದಾರೆ, ಅವರ ದಾರಿನ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತಲೂ ಕೂಡ ಈಗ ಹೇಳಲಾಗ್ತದೆ. ಆಗ ನೀವೇನು?